ಪ್ರೀತಿಯ ವೀಕ್ಷಕರೇ, ಸೈಬರ್ ಅಪರಾಧಗಳು ಬಹುತೇಕವಾಗಿ ಇತ್ತೀಚೆಗೆ ಹೆಚ್ಚು ಕಂಡು ಬರ್ತಾ ಇರ್ತಕ್ಕಂಥವು ಸೈಬರ್ ಅಪರಾಧಗಳು. ಅದರಲ್ಲೂ ಹಿರಿಯ ನಾಗರಿಕರು ಈ ಅಪರಾಧಗಳಿಗೆ ಒಳಗಾಗ್ತಾ ಇದ್ದಾರೆ. ತಾವು ಕಷ್ಟಪಟ್ಟು ಕೂಡಿಟ್ಟ ಹಣವನ್ನ ಈ ಸೈಬರ್ ಅಪರಾಧಿಗಳು ತಕ್ಷಣದಲ್ಲಿ ಗುಳುಂ ಮಾಡ್ತಾ ಇದ್ದಾರೆ, ಯಾವುದೇ ಒಂದು ಮಾಹಿತಿ ಇಲ್ದರೆ. ಜೊತೆಗೆ digital arrest ಅಂತಕ್ಕಂಥದ್ದನ್ನು ಕೂಡ ಮಾಡ್ತಾ ಇದ್ದಾರೆ. ನೇರವಾಗಿ ವಿಡಿಯೋ ಕಾಲ್ ಮೂಲಕ ಈ ಒಂದು ಗ್ರಾಹಕರನ್ನ ಭೇಟಿ ಮಾಡಿ, ನಾವು ಪೊಲೀಸ್ ಇಲಾಖೆಯವರು, ಈ ಒಂದು ತನಿಖಾ ದಳದವರು, ನಿಮ್ಮ ಒಂದು ಪಾರ್ಸಲ್ನಲ್ಲಿ ಇಂಥ ಒಂದು ಮಾದಕ ವಸ್ತು ಕಂಡು ಬಂದಿದೆ, ನೀವೇನಾದ್ರೂ ಇದರ ಬಗ್ಗೆ ಜವಾಬ್ದಾರಿಯುತವಾಗಿ ಸ್ಪಂದಿಸಿಲ್ಲ ಅಂತ ಹೇಳಿದ್ರೆ ನಿಮ್ಮನ್ನ digital arrest ಮಾಡ್ತೀವಿ, ಆ ನಂತರದಲ್ಲಿ ನಿಮ್ಮನ್ನ ಕೈದಿಯಾಗಿ ಮಾಡ್ತೀವಿ ಎಂಬುದಾಗಿ ಎದುರಿಸ್ತಾ ಇದ್ದಾವೆ. ಜೊತೆಗೆ ಕೋಟ್ಯಾಂತರ ರೂಪಾಯಿಗಳನ್ನ ಗುಳುಂ ಮಾಡ್ತಾ ಇದ್ದಾವೆ ನೇರವಾಗಿ ಅವರ ಸಂಪರ್ಕದಿಂದಲೇ. ಈ ರೀತಿಯಾಗಿ ರಾಷ್ಟ್ರವ್ಯಾಪಿ ಘಟನೆಗಳು ನಡೀತಿರುವಂತಹ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ಗೆ ಈ ವಿಚಾರ ಬಂದಿದೆ. ಅದರಲ್ಲೂ ಹರಿಯಾಣದ ವೃದ್ಧ ದಂಪತಿ ಈ ಒಂದು ಮಾಹಿತಿಯನ್ನ ನೀಡಿ ಕೇಳ್ಕೊಂಡಿದ್ದಾರೆ, ನಾವು 1.5 ಕೋಟಿ ಹಣವನ್ನ ಈ digital arrest ಇಂದ ಕಳ್ಕೊಂಡಿದೀವಿ, ಇಂಥವು ದೇಶವ್ಯಾಪಿ ನಡೀತಾ ಇದ್ದಾವೆ, ಇದಕ್ಕೆ ತಡೆಯಬೇಕು, ಕಠಿಣವಾದ ಕ್ರಮಗಳು ಬೇಕು ಎಂಬುದಾಗಿ ಕೇಳ್ಕೊಂಡಂತ ಸಂದರ್ಭದಲ್ಲಿ ಸುಪ್ರೀಂ court ಇದನ್ನ ಬಹಳ ಮುತುವರ್ಜಿ ವಹಿಸಿ ತೆಗೆದುಕೊಂಡಿದೆ. ಜೊತೆಗೆ ಕೇಂದ್ರ ಮತ್ತು ಹಲವಾರು ರಾಜ್ಯ ಸರ್ಕಾರಗಳಿಗೆ ನಿರ್ದೇಶನವನ್ನ ನೀಡ್ತಾ ಇದೆ. ಹಾಗಾದ್ರೆ ಈ digital arrest ಅಂದ್ರೆ ಏನು, ಇದು ಯಾವ ರೀತಿಯಾಗಿ ನಡೆಯುತ್ತೆ, ಸೈಬರ್ ಅಪರಾಧಗಳ ಹಿನ್ನೆಲೆಯಲ್ಲಿ ಹಣ ಹೇಗೆ ಮೋಸ ಹೋಗುತ್ತೆ, ಈ ಎಲ್ಲ ವಿಚಾರಗಳನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡಕ್ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ಜೊತೆಗೆ ನೀವು ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ಪ್ರೀತಿಯ ವೀಕ್ಷಕರೇ, digital arrest ಬಹುತೇಕವಾಗಿ ಈ ಕೃತ್ಯಗಳನ್ನ ಮಾಡ್ತಕ್ಕಂಥವ್ರು ಮೊದಲನೇ ಬಾರಿಗೆ ವಾಟ್ಸಪ್ ಕರೆಗಳನ್ನ ಮಾಡ್ತಾರೆ, ಅಂದ್ರೆ ಆನ್ಲೈನ್ ಕರೆಗಳನ್ನೇ ಮಾಡ್ತಾರೆ. ನೇರವಾಗಿ ಅವರ ಮುಖ ಕಾಣುವಂತೆ ಮಾಡ್ತಾರೆ ಬಹುತೇಕವಾಗಿ. ಅದರಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿ ತನ್ನ ಡ್ರೆಸ್ ಅಲ್ಲಿ ಇರ್ತಾನೆ. ಆತ ನೇರವಾಗಿ ಪರಿಚಯಿಸ್ಕೊಳ್ತಾನೆ, ನಾನು ಇಂಥ ಸ್ಟೇಷನ್ ಇಂದ ಮಾತಾಡ್ತಾ ಇದ್ದೀನಿ, ನೀವು ಒಂದು ಮಾದಕ ವಸ್ತು ಪಾರ್ಸಲ್ ಬರುವಲ್ಲಿ ಸಿಕ್ಕಾಕೊಂಡಿದ್ದೀರಾ, ನಿಮ್ಮ ಹೆಸರಲ್ಲೇ ಆ ಮಾದಕ ವಸ್ತು ಇದೆ, ಈ ಮಾದಕ ವಸ್ತು ಬಗ್ಗೆ ಕಠಿಣ ಕ್ರಮವನ್ನ ನಾವು ತೆಗೆದುಕೊಳ್ಬೇಕಾಗತ್ತೆ ನಿಮ್ಮ ಹೆಸರಲ್ಲಿರೋದ್ರಿಂದ, ನೀವು ಈ ಕೃತ್ಯದಲ್ಲಿ ಒಳಗಾಗಿದ್ದೀರಾ ಅಂತಕ್ಕಂಥದ್ದು ಸಾಬೀತಾಗತ್ತೆ, ಆ ನಂತರದಲ್ಲಿ ಜೈಲು ಶಿಕ್ಷೆ ಆಗತ್ತೆ. ಆ ಕಾರಣದಿಂದಾಗಿ ನೀವು ಇದರಿಂದ ಏನಾದ್ರು ತಪ್ಪಿಸಿಕೊಳ್ಬೇಕು ಅಂತ ಹೇಳಿದ್ರೆ ಈ ಪಾರ್ಸಲ್ನೆಲ್ಲ ನಾವು ಅಲ್ಲೇ ನಿಲ್ಲಿಸಿ ಈ ಕೇಸು ಮುಂದಕ್ಕೆ ಹೋಗದೆ ಇರೋ ಹಾಗೆ ನೋಡ್ಕೋಬೇಕು ಅಂತ ಹೇಳಿದ್ರೆ ನಮ್ಮ ಅಧಿಕಾರಿಗಳು ನಿಮ್ ಜೊತೆ ಮಾತನಾಡ್ತಾರೆ, ಮಾತನಾಡಿ ಎಂಬುದಾಗಿ ಇನ್ನೊಬ್ಬರಿಗೆ ಫೋನ್ ಟ್ರಾನ್ಸ್ಫರ್ ಮಾಡ್ತಾರೆ. ಅವರು ಖುದ್ದಾಗಿ ಮಾತನಾಡ್ತಾರೆ. ಈ ರೀತಿಯಾಗಿ ನೀವು ಮಾಡಿದ್ರೆ ನಿಮ್ಮ ಕೇಸನ್ನ ಇಲ್ಲಿಗೆ ತೆಗೆದಾಕ್ತೀವಿ, ಇದನ್ನ ಮುಂದುವರ್ಸೋಕೆ ಬಿಡೋದಿಲ್ಲ. ಆ ದಿಸೆಯಿಂದಾಗಿ.
ನೀವು ಸ್ವಲ್ಪ ಹಣವನ್ನ ಕೊಡ್ಬೇಕಾಗತ್ತೆ ಅಂತೇಳಿ ಸ್ವಲ್ಪ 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 ಹಣ ಅಂತೇಳಿ ಲಕ್ಷ ಕೋಟಿ ಅಂತ ಕದಿತಾ ಹೋಗ್ತಾರೆ. ಅವ್ರ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಹೋಗ್ತಾರೆ ಹಣವನ್ನ, ಅವ್ರಿಗೆ ಎದುರಿಸಿ ಬೆದರಿಸಿ. ಬಹುತೇಕವಾಗಿ ಮಾನ ಮರ್ಯಾದೆ ಗೌರವ ಅಂತ ಬದುಕ್ತಕ್ಕಂತ ಜನ ಯಾಕಪ್ಪ ಈ ಕೇಸು court ಅಂತಕ್ಕಂಥದ್ದು ಬರುತ್ತೆ, ಈಗ ಆಗ್ಬಿಟ್ಟಿದೆಯಲ್ಲ ಅಂತೇಳಿ ಹಣವನ್ನ ಟ್ರಾನ್ಸ್ಫರ್ ಮಾಡ್ತಾ ಹೋಗ್ತಾರೆ. ಕೊನೆಗೆ ಒಂದು ಬಾರಿ ಗೊತ್ತಾಗುತ್ತೆ ಇವ್ರು ಯಾರೋ ಮೋಸ ಮಾಡ್ತಾವ್ರೆ ಅಂತೇಳಿ. ಆ ನಂತರದಲ್ಲಿ ಸೈಬರ್ court ಗೆ ಹೋಗ್ಬಿಟ್ಟು ಕೇಸ್ ಫೈಲ್ ಮಾಡ್ತಾರೆ. ಅಷ್ಟು ಹೊತ್ತಿಗೆ ತುಂಬಾ ಹಣವನ್ನ ಕಳ್ಕೊಂಡಿರ್ತಾರೆ. ಇದು digital arrest. ಆದ್ರೆ ಒಂದು ನೀವು ಗಮನದಲ್ಲಿಡ್ಬೋದು, ಈ digital arrest ಅಂತಕ್ಕಂಥದ್ದೇ ಚಾಲ್ತಿಯಲ್ಲಿಲ್ಲ. ಯಾವುದೇ ಕಾನೂನಿನ ಅನ್ವಯ digital arrest ಮಾಡುವಂತಿಲ್ಲ. ಖುದ್ದಾಗಿ ನೋಟಿಸ್ ಅನ್ನ ಕೊಡಬೇಕು, ಮನೆಗೆ ಪೊಲೀಸ್ನವರು ಬರಬೇಕು, ಅರೆಸ್ಟ್ ಮಾಡಬೇಕು, ಈ ರೀತಿಯಾಗಿರ್ತಕ್ಕಂಥ ಒಂದು ಪ್ರೊಸೀಜರ್ಸ್. Digital arrest ಅಂತಿಲ್ಲ. ಅಂದ್ರೆ ಆನ್ಲೈನ್ ಅಲ್ಲಿ ಕುಳಿತುಕೊಂಡು ಅರೆಸ್ಟ್ ಮಾಡೋದು ಇದಿಲ್ಲ. ಆ ದಿಸೆಯಿಂದಾಗಿ ಯಾರಾದ್ರೂ digital arrest ಅಂತೇಳಿ ಕಾಲ್ ಮಾಡಿ ಹೇಳಿದ್ರೆ ಇದು ಫೇಕು, ಅದ್ರ ಬಗ್ಗೆ ನಂಬಿಕೆ ಇರಬಾರ್ದು. ಅವ್ರಿಗೆ ತಕ್ಷಣದಲ್ಲಿ ಹೇಳಬೇಕು ಇದು ಚಾಲ್ತಿಯಲ್ಲಿಲ್ಲ, ನೀವು ಕರೆ ಮಾಡಿದ್ರೆ ಈ ನಂಬರ್ನ ತೆಗೆದುಕೊಂಡು ನಾವು ಕಂಪ್ಲೇಂಟ್ ಕೊಡ್ತೀವಿ ಎಂಬುದಾಗಿ ಮತ್ತೆ ಅವ್ರಿಗೆ ಹೇಳಬೇಕು. ಇದು ಗ್ರಾಹಕರಲ್ಲಿ ಬರಬೇಕಾದಂತ ಅವೇರ್ನೆಸ್. ಆ ದಿಸೆಯಿಂದಾಗಿ ಬಹುತೇಕವಾಗಿ ಅವೇರ್ನೆಸ್ ಬರ್ತಾ ಇದೆ, ಆದ್ರೂ ಕೂಡ ಮೋಸ ನಡೀತಾನೆ ಇದೆ. ಈ ಹಿನ್ನೆಲೆಯಲ್ಲಿ digital arrest ಅಂತಕ್ಕಂಥದ್ದು ಬಹುತೇಕ ಹಿಂದೆ ತುಂಬಾ ಕಡಿಮೆ ಇತ್ತು. ಅವ್ರು ಹೇಳ್ತಾರೆ 2022ರಲ್ಲಿ ಒಂದೇ ಒಂದು digital arrest ಆಗಿತ್ತು, 2023ರಲ್ಲಿ ಒಂದು digital arrest ಆಗಿತ್ತು, ಆದ್ರೆ 2024ರಲ್ಲಿ 461 digital arrest ಆದೋ, ಅತ್ಯಧಿಕವಾಗಿ digital arrest ಆದೋ, ಕೋಟ್ಯಾಂತರ ರೂಪಾಯಿ ಈ ಕಳ್ಳರ, ಸೈಬರ್ ಕಳ್ಳರ ಅಕೌಂಟ್ಗಳಿಗೆ ಹೋಗ್ಬಿಡ್ತು. 2025 ಜುಲೈ ಹೊತ್ತಿಗೆ 208 ಡಿಜಿಟಲ್ ಅರೆಸ್ಟ್ಗಳಾದೋ. ಈ ಮಾಹಿತಿಯ ಪ್ರಕಾರ 2025ರಲ್ಲಿ digital arrest ಕಡಿಮೆ ಆಗಿದೆ, ಆದ್ರೆ ಹಣದ ಮೊತ್ತ ಜಾಸ್ತಿ ಆಗಿದೆ. ಇದೆಲ್ಲವನ್ನ ಗಮನಿಸ್ತಕ್ಕಂಥ ಸರ್ಕಾರಗಳು, ಕೇಂದ್ರ ಸರ್ಕಾರಗಳು ಈ ಏನು digital arrest ಇದೆಯೋ ಅಥವಾ ಸೈಬರ್ ಅಪರಾಧಗಳಿದೆಯೋ ಇವುಗಳನ್ನ ಕೇಂದ್ರ ಸರ್ಕಾರದ ಅಡಿಯಲ್ಲಿರ್ತಕ್ಕಂಥ CBIಗೆ ವಹಿಸೋದು ಉತ್ತಮ ಎಂಬುದಾಗಿ ಈಗ ಎಲ್ಲಾ ರೀತಿಯ ಸೈಬರ್ ಅಪರಾಧಗಳನ್ನ CBI ನೋಡ್ಕೊಳ್ತದೆ ಎಂಬುದಾಗಿ ಕೇಂದ್ರ ಸರ್ಕಾರ ಆದೇಶವನ್ನ ಮಾಡಿದೆ. ಇಲ್ಲಿ ಚಾಲೆಂಜ್ ಇರೋದು ಏನಪ್ಪಾ ಅಂತ ಹೇಳಿದ್ರೆ, ಕೇಂದ್ರ ಆಡಳಿತ ಇಲ್ಲದೆ ಇರತಕ್ಕಂಥ ರಾಜ್ಯಗಳು, ಅಂದ್ರೆ ಬಿಜೆಪಿ ಸರ್ಕಾರಗಳು ಇಲ್ಲದೆ ಇರತಕ್ಕಂಥ ರಾಜ್ಯಗಳು ಯಾವಿದಾವೋ, ಪಶ್ಚಿಮ ಬಂಗಾಳ ಆಗ್ಬೋದು, ಕರ್ನಾಟಕ ಆಗ್ಬೋದು, ಆಂಧ್ರ ಪ್ರದೇಶ ಆಗ್ಬೋದು, ತಮಿಳುನಾಡು ಆಗ್ಬೋದು, ಈ ರಾಜ್ಯಗಳಲ್ಲಿ ಈ ಕ್ರಮವನ್ನ ಒಪ್ಪುತ್ತಾವ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಆಗಿದೆ. ಆದರೆ supreme court ಹೇಳಿಕೆಯನ್ನ ನೀಡಿದೆ, ಈ ರಾಜ್ಯಗಳು ಕೂಡ ಒಪ್ಪಿಗೆಯನ್ನ ಸೂಚಿಸಬೇಕು, ಸಮನ್ವಯವನ್ನ ಸಾಧಿಸಬೇಕು, ಈ ಸೈಬರ್ ಅಪರಾಧಗಳನ್ನ ತೊಡೆದು ಹಾಕುವಲ್ಲಿ ಪ್ರತಿಯೊಬ್ಬರ ಕರ್ತವ್ಯ ಇದೆ, ಎಲ್ಲಾ ರಾಜ್ಯಗಳ ಕರ್ತವ್ಯ ಇದೆ ಎಂಬುದಾಗಿ ಈ ರಾಜ್ಯಗಳಿಗೂ ಕೂಡ ನಿರ್ದೇಶನ ಕೊಟ್ಟಿದೆ. ನೀವು ಒಂದೊಂದು ಬೆಂಚನ್ನ, ಅಂದ್ರೆ ಸಮನ್ವಯ ಬೆಂಚನ್ನ ಸ್ಥಾಪಿಸ್ಕೊಳ್ಳಿ, ಇಂತಹ ಅಪರಾಧಗಳನ್ನ CBI ನೋಡ್ಕೊಳ್ಳುತ್ತೆ ಎಂಬುದಾಗಿ ಹೇಳಿದೆ. ಇದುವರೆಗೆ 17.82 ಲಕ್ಷ ಸೈಬರ್ ಅಪರಾಧಗಳ ಕುರಿತಂತ ಒಂದು ಕೇಸು ಫೈಲ್ ಆಗಿದ್ದಾವೆ. ಇಷ್ಟೇ ಅಲ್ಲದೆ 9.45 ಲಕ್ಷ ಸಿಮ್ಗಳು ರದ್ದಾಗಿದ್ದಾವೆ. ಯಾಕಂತ ಹೇಳಿದ್ರೆ ಇವು ವಂಚನೆಗೆ ಒಳಗಾಗಿದ್ದಂತ ಸಿಮ್ಗಳು ಎಂಬುದಾಗಿ. ಇಷ್ಟು ದೊಡ್ಡ ಮಟ್ಟದ ದೂರುಗಳು ಹೋಗ್ತಾ ಇದ್ದಾವೆ, ದೊಡ್ಡ ಮಟ್ಟದ ಸಿಮ್ ಕಾರ್ಡ್ಗಳು ರದ್ದಾಗ್ತಾ ಇದ್ದಾವೆ. ಹಾಗಾದ್ರೆ ಎಷ್ಟು ಮೊತ್ತ ಲಾಸ್ ಆಗ್ತಾ ಇದೆ, ಯಾರ್ಯಾರ ಅಮೌಂಟ್ಗಳು ಲಾಸ್ ಆಗ್ತಾ ಇದ್ದಾವೆ? ಬಹುತೇಕವಾಗಿ ಹಿರಿಯ ನಾಗರಿಕರೇ ಇದಕ್ಕೆ ಒಳಗಾಗ್ತಾ ಇದ್ದಾರೆ. ಅವರನ್ನೇ ಟಾರ್ಗೆಟ್ ಮಾಡ್ತಾರೆ ಈ ಸೈಬರ್ ಅಪರಾಧಿಗಳು. ಅವರ ಜೀವಮಾನದಲ್ಲಿ ಕೂಡಿಟ್ಟ ಹಣಗಳನ್ನ ಒಂದೇ ಕ್ಷಣದಲ್ಲಿ ಎಗರಿಸ್ಬಿಡ್ತಾ ಇದ್ದಾರೆ. ಪ್ರೀತಿಯ ವೀಕ್ಷಕರೇ, ಇದಕ್ಕಾಗಿ ಸುಪ್ರೀಂ court CBIಗೆ ಮಾರ್ಗದರ್ಶನಗಳನ್ನ ನೀಡಿದೆ, ಜೊತೆಗೆ ರಾಜ್ಯಗಳಿಗೂ ಕೂಡ ಮಾರ್ಗದರ್ಶನವನ್ನು ನೀಡಿದೆ. ನೀವು ಈ ಒಂದು ಅಪರಾಧಗಳ ತನಿಖೆಯನ್ನ ವಹಿಸ್ಕೊಳ್ಳಿ, ಇದನ್ನ ಕಡಿಮೆ ಮಾಡಬೇಕು ಎಂಬುದಾಗಿ CBIಗೆ ವಹಿಸಿ ಆದೇಶಗಳನ್ನ ಮಾಡ್ತಾ ಬರ್ತಾ ಇದೆ. ಇದರ ಬೆನ್ನಲ್ಲೇ ಸಂಚಾರ್ ಸಾಥಿ ಅಪ್ಲಿಕೇಶನ್ ಕೂಡ ಕಡ್ಡಾಯ ಮಾಡಲಾಗಿತ್ತು. ಆದ್ರೆ ವಿರೋಧ ಪಕ್ಷಗಳ ವಿರೋಧದಿಂದಾಗಿ, ಕೆಲವು ಕಂಪನಿಗಳ ವಿರೋಧದಿಂದಾಗಿ ಇದನ್ನ ಮತ್ತೆ ವಾಪಸ್ ತೆಗೆದುಕೊಳ್ಳಲಾಗಿದೆ. ಒಟ್ಟಾರೆಯಾಗಿ ದೇಶದಲ್ಲಿ ಸೈಬರ್ ಅಪರಾಧಗಳು ಜಾಸ್ತಿ ಆಗ್ತಾ ಇದಾವೆ ಇತ್ತೀಚೆಗೆ. ಇದನ್ನೆಲ್ಲ ಕಂಟ್ರೋಲ್ ಮಾಡಬೇಕು ಅಂತ ಹೇಳಿದ್ರೆ ನಾಗರಿಕರ ಪಾತ್ರವು ಕೂಡ ಬಹಳ ಮುಖ್ಯ ಆಗ್ತದೆ. ಯಾಕಂತ ಹೇಳಿದ್ರೆ ಮೊಬೈಲ್ ಅನ್ನ ಆದಷ್ಟು ಸೇಫ್ ಆಗಿ ಇಟ್ಕೊಳ್ಳೋದು, ಪಾಸ್ವರ್ಡ್ ಗಳನ್ನ ಆಗಾಗ ಚೇಂಜ್ ಮಾಡ್ತಾ ಇರ್ತಕ್ಕಂಥದ್ದು, ಯಾವ್ದಾದ್ರೂ ಅನ್ನೋನ್ ನಂಬರ್ಗಳು ಬಂದಂತ ಸಂದರ್ಭದಲ್ಲಿ ಅದನ್ನ ರಿಸೀವ್ ಮಾಡದೇ ಇರತಕ್ಕಂಥದ್ದು, ಕೆಲವು APK application ಬಂದಂತ ಸಂದರ್ಭದಲ್ಲಿ ಅದನ್ನ ಡೌನ್ಲೋಡ್ ಮಾಡದೇ ಇರತಕ್ಕಂಥದ್ದು, ಕೆಲವು ಅನುಮಾನಾಸ್ಪದವಾಗಿ ಬಂದಂತ ಲಿಂಕ್ ಗಳನ್ನ ಕ್ಲಿಕ್ ಮಾಡದೇ ಇರತಕ್ಕಂಥದ್ದು, ಇವೆಲ್ಲವನ್ನ ಗ್ರಾಹಕರು ಕೂಡ ಜವಾಬ್ದಾರಿಯಿಂದ ನಿರ್ವಹಿಸಿದ್ರೆ ಈ ಅಪರಾಧಗಳನ್ನ ಆದಷ್ಟು ತಪ್ಪಿಸಬಹುದು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ತಪ್ಪದೆ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಎಷ್ಟೋ ಮಂದಿಗೆ ಬೇಕಾಗುತ್ತೆ ಶೇರ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.